ನಾನು ಮಾಡಿಲ್ಲ, ನಂಗೇನೂ ಗೊತ್ತಿಲ್ಲ, ನನ್ನನ್ನ ಬಿಟ್ಬಿಡಿ. ವಕೀಲರ ಮುಂದೆ ನಟ ದರ್ಶನ್ ಅವರ ಅಳಲು ಈ ರೀತಿಯಾಗಿ ಕಂಡು ಬರ್ತಾ ಇತ್ತು. ನನಗೂ ಈ ಕೊಲೆಗೂ ಸಂಬಂಧ ಇಲ್ಲ ಅಂತ ದರ್ಶನ್ ಅವರು ಹೇಳ್ತಾ ಇದ್ದಾರೆ. ವಕೀಲ ಅನಿಲ್ ಮುಂದೆನೂ ಕೂಡ ನಟ ದರ್ಶನ್ ಅವರು ಇದೇ ರೀತಿಯಾದಂತ ಮಾತುಗಳನ್ನು ಹೇಳಿದ್ದಾರೆ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ನಾನು ಮಾಡಿಲ್ಲ, ನಂಗೇನೂ ಗೊತ್ತಿಲ್ಲ, ಇದು ದರ್ಶನ್ ಅವರು ಮೇಲಿನ ಮೇಲೆ ಆಡ್ತಾ ಇರುವಂತ ಮಾತು. ವಕೀಲರ ಮುಂದೆ ಹೀಗೆ ಅವ್ರು ಹೇಳಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಟ್ ಇರುವಂತಹ ಸಂಗತಿಗಳನ್ನ ಕೆಲವೊಂದು ಸಂದರ್ಭದಲ್ಲಿ ವಕೀಲರ ಮುಂದೆ ಒಂದು ಮಾತಿದೆಯಲ್ಲ, ಡಾಕ್ಟರ್ ಮುಂದೆ ವಕೀಲರ ಮುಂದೆ ಯಾವತ್ತೂ ಸುಳ್ಳು ಹೇಳ್ಬಾರ್ದು ಅಂತ. ಯಾಕಂತ ಅಂದ್ರೆ ಸಮಸ್ಯೆಗಳು ಮುಂದುವರ್ಕೊಂಡು ಹೋಗ್ಬಿಡುತ್ತೆ ಅಂತೇಳಿ. ಬಟ್ ದರ್ಶನ್ ಅವ್ರು ನಿಜಕ್ಕೂ ಹಾಗಾದ್ರೆ ಏನೂ ಮಾಡಿಲ್ಲ ಅಂತ ಅವ್ರಿಗೆ ಅಷ್ಟು ಕಾನ್ಫಿಡೆನ್ಸ್ ಇದ್ರೆ ವಕೀಲರ ಮುಂದೆ ಅವ್ರು ಹಾಗೂ ಹೇಳಿರ್ಬೋದಾ ಅಂತ ಚಾನ್ಸಸ್ ಇದೆ. ಅಥವಾ ಈ ಪ್ರಕರಣದಲ್ಲಿ ಬಚಾವ್ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವ್ರು ನೇರವಾದಂಥ ಪಾತ್ರ ಇಲ್ಲದೆ ಹೋದ್ರು ಕೂಡ ಅವ್ರ ಜೊತೆಗಿದ್ದಂಥ ಹುಡುಗರು ಮತ್ತೊಂದ್ರು ಏನೋ ಸಮಸ್ಯೆ ಮಾಡಿ ಇದ್ಯಾವ್ದಾದ್ರು ತನ್ನ ಕುತ್ತಿಗೆಗೆ ಬರ್ಬೋದಾದಂಥ ಆತಂಕ ಬಹುಶಃ ದರ್ಶನ್ ಅವರಿಗೆ ಈಗ ಕಾಡ್ತಾ ಇರ್ಬೋದು. ಯಾಕೆ ಅಂತ ಅಂದ್ರೆ ಇದ್ರಲ್ಲಿ ಏನಾದ್ರು ದರ್ಶನ್ ಅವರು ಅಪರಾಧಿ ಅಂತ ಪ್ರೂವ್ ಆದ್ರೆ ಅದು ಅಗೈನ್ ಅಲ್ಲಿ ಗೊತ್ತ ಅವ್ರು A1 A2 A3 ಯಾಕಂದ್ರೆ 11 ಜನ ಈಗ ಆಲ್ರೆಡಿ ವರ್ಷಕ್ಕೂ ಏನಾಗುತ್ತೋ ಗೊತ್ತಿಲ್ಲ. ಇದು ದರ್ಶನ್ ಅವ್ರನ್ನ ಬಹಳ ದಿನಗಳ ಸೆರೆವಾಸಕ್ಕೆ ದೂಡಬಹುದಾದಂಥ ಪ್ರಕರಣ ಆಗಿರುತ್ತೆ. ದರ್ಶನ್ ಈ ರೀತಿಯಾದಂತಹ ಒಂದು ಸಂಕಷ್ಟದಲ್ಲಿರುವಂತಹ ಸಂದರ್ಭ. ಪ್ರಜ್ವಲ್ ನಮ್ಮ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಾಗೆ ಮತ್ತೆ ಸಂಪರ್ಕದಲ್ಲಿದ್ದಾರೆ. ಪ್ರಜ್ವಲ್, ಸಂಗತಿ ಅಂತಾನೆ ಒಂದು ನೀವು ಹೇಳ್ತಾ ಇದ್ರಿ, ದರ್ಶನ್ ಅವರ ಪತ್ನಿ ಹಾಗೆ ಮಗನ್ ಜೊತೆಗೆ ಮಾತನಾಡೋಕೆ ಅವಕಾಶ ಮಾಡಿಕೊಟ್ರು ಅಂತ, ಅಂದ್ರೆ ಏನ್ ಫೋನ್ ಮುಖೇನ ಮಾತನಾಡೋಕೆ ಅವಕಾಶ ಮಾಡಿಕೊಟ್ರು ಅನ್ನುವಂಥದ್ದು ಒಂದು. ಎರಡನೇದು, ವಕೀಲರ ಜೊತೆಗೆ ಪೊಲೀಸರ ವಿಚಾರಣೆ ಸಂದರ್ಭದಲ್ಲಿ ನಾನು ಅಲ್ಲಿ ಇರ್ಲಿಲ್ಲ ಈ ತರದೆಲ್ಲ ಹೇಳ್ತಾ ಇರುವಂತ ಸಂದರ್ಭದಲ್ಲಿ ವಕೀಲರ ಮುಂದೆ ಇದಕ್ಕೆ ನನಗೂ ಸಂಬಂಧನೇ ಇಲ್ಲ ಅನ್ನುವಂಥ ರೀತಿಯಾಗಿ ಅಷ್ಟು ಕಟ್ ಮಾಡ್ದಂಗೆ ಹೆಂಗ್ ಹೇಳೋಕ್ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ಪ್ರಜ್ವಲ್. ಯಾಕಂತಂದ್ರೆ ಕೆಲವೊಂದು ಸಂಗತಿ ಏನಾಗಿದೆ ಅನ್ನೋಂತ ಹೇಳ್ಕೊಳ್ಳು ಕೂಡ ಬೇಕಾಗುತ್ತೆ. ಜಸ್ಟ್ ಹೋಲ್ಡ್ ಪ್ರಜ್ವಲ್. ದರ್ಶನ್ ಅವರನ್ನ ನೋಡೋದಕ್ಕೆ ಸುಶಾಂತ್ ಬಂದಿದ್ದಾರೆ. ಸುಶಾಂತ್ ಯಾರು ಅಂತ ಅಂದ್ರೆ ದರ್ಶನ್ ಅವರ ಸಂಬಂಧಿ ಸುಶಾಂತ್ ಅಂತ. ಈ ವೇಳೆ ವಿಜಯಲಕ್ಷ್ಮಿ ಹಾಗೆ ಮಗ ವಿನೀತ್ ಅವರ ಜೊತೆಗೆ ದರ್ಶನ್ ಮಾತನಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಾನೇನೂ ಮಾಡಿಲ್ಲ ಅಂತ ಪತ್ನಿ ವಿಜಯಲಕ್ಷ್ಮಿ ಅವರಿಗೆ ದರ್ಶನ್ ಈ ಸಂದರ್ಭದಲ್ಲಿ ಹೇಳಿದಾರಂತೆ. ಮನೆಯವರೊಂದಿಗೆ ಮಾತನಾಡೋದಕ್ಕೆ ಇನ್ಫ್ಯಾಕ್ಟ್ ಪೊಲೀಸರು ಕೂಡ ಅವಕಾಶವನ್ನ ಕೊಟ್ಟಿದ್ದಾರೆ. ಇದೆಲ್ಲ ಒಂದು ಮಾನವೀಯತೆ ಆಧಾರದ ಮೇಲೆ ಅವ್ರು ಕೊಡುವಂತದ್ದೊಂದು ಅವಕಾಶ ಆಗಿರುತ್ತೆ. ಆಮೇಲೆ ನಾನು ಅದನ್ನೇ ಹೇಳಿದ್ದು, ಇದೇನ್ ಸಮಸ್ಯೆ ಇದು ವಿಜಯಲಕ್ಷ್ಮಿ ಅವರಿಗೆ ಇದೇನು ಹೊಸ್ತಲ್ಲ, ಇದು ಬಹಳ ವರ್ಷಗಳಿಂದ ವಿಜಯಲಕ್ಷ್ಮಿ ಹಾಗೆ Pavithra Gowda ಅವರ ನಡುವೆ ನಡೀತಾ ಇದ್ದಂತ ಈ ತರದ ಒಂದು ಗಲಾಟೆಗಳಾಗಿತ್ತು. ಅದು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ತನಕ ಬಂದಿತ್ತು, ಈಗ ಪೊಲೀಸ್ ಠಾಣೆ ತನಕ ಹೋಗಿದೆ ಅಷ್ಟೇ. ಸೊ ಹೀಗಾಗಿ ವಿಜಯಲಕ್ಷ್ಮಿ ಅವರಿಗೆ ದರ್ಶನ್ ಸಹಜವಾಗಿ ಒಂದಷ್ಟು ಕ್ಲಾರಿಫೈ ಮಾಡಬೇಕಾದಂಥದ್ದು ಅನಿವಾರ್ಯತೆ ಇರುತ್ತೆ ಪತ್ನಿಗೆ. ನೋಡಿ, Pavithra Gowda ಮತ್ತೊಂದು ಇದೇರು ನನಗೆ ನಾನು ಇದರಲ್ಲಿ ತಲೆ ಹಾಕಿಲ್ಲ, ಇದೇನೇನೋ ಆಗಿದೆ, ಇದು ಕೊನೆಗೆ ನನ್ನ ಕುತ್ತಿಗೆಗೆ ಬಂದಿದೆ ಅನ್ನುವಂಥ ರೀತಿಯಾಗಿ ಬಹುಶಃ ಅವರು ವಿಜಯಲಕ್ಷ್ಮಿ ಅವ್ರ ಜೊತೆಗೆ ಮಾತನಾಡುವಂಥ ಸಂದರ್ಭದಲ್ಲಿ ಕನ್ವಿನ್ಸ್ ಮಾಡೋ ಪ್ರಯತ್ನವನ್ನ ಮಾಡಿರ್ಬೋದು. ನಾವು ಪ್ರತಿನಿಧಿ ಪ್ರಜ್ವಲ್ ನಮ್ಮ ಜೊತೆಗೆ ಹಾಗೆ ಸಂಪರ್ಕದಲ್ಲಿ. ಪ್ರಜ್ವಲ್, ನಾನು ಅದೇ ಕೇಳ್ತಾ ಇದ್ದೆ, ಒಂದು ವಿನೀಶ್ ಯಾರೋ ಸುಶಾಂತ್ ಇವ್ರು ಏನಾಗಬೇಕು ದರ್ಶನ್ ಅವ್ರಿಗೆ ಹೇಗೆ ಸಂಬಂಧಿ, ಆಮೇಲೆ ಅವರು ಪತ್ನಿ ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ಯಾವ ರೀತಿಯ ಕ್ಲಾರಿಫೈ ಮಾಡ್ಕೊಡುವಂತ ಪ್ರಯತ್ನ ಪಟ್ಟಿದ್ದಾರೆ, ಜೊತೆಗೆ ವಕೀಲರ ಜೊತೆಗಿನ ಸಂಭಾಷಣೆಯಲ್ಲಿ ಏನೇನು ದರ್ಶನ್ ಅವರ ಮಾತುಗಳಿತ್ತು ಅನ್ನುವಂಥದ್ದು ಏನ್ ಡೀಟೇಲ್ಸ್ ಗೊತ್ತಾಗ್ತಿದೆ ಪ್ರಜ್ವಲ್?
ಮಲ್ತೇಶ, ಒಂದು ವಿಚಾರ ಏನಂದ್ರೆ, ಯಾವುದೇ ಒಬ್ಬ ವ್ಯಕ್ತಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಆತನ ಕುಟುಂಬಕ್ಕೆ ಮಾಹಿತಿಯನ್ನು ನೀಡೋದು ಕಾನೂನಾತ್ಮಕವಾಗಿ ಆ ವ್ಯಕ್ತಿಯ ಒಂದು ಮೂಲಭೂತ ಹಕ್ಕು. ಆ ಕುಟುಂಬದ ಜೊತೆ ಮಾತನಾಡಿಸಿ, ಹೌದು ನಾನು ಪೊಲೀಸ್ ಕಸ್ಟಡಿಯಲ್ಲಿದ್ದೀನಿ, ನನ್ನ ಪೊಲೀಸರು ಇಂಥ ಕೇಸ್ನಲ್ಲಿ ಅರೆಸ್ಟ್ ಮಾಡಿದ್ದಾರೆ ಅನ್ನೋದನ್ನ ಫ್ಯಾಮಿಲಿಗೆ ಒಂದು ಅಧಿಕೃತವಾಗಿ ಮಾಹಿತಿ ನೀಡುವಂಥ ಕೆಲಸವನ್ನು ಪೊಲೀಸ್ ಅಧಿಕಾರಿಗಳು ಮಾಡಬೇಕು, ಮಾಡ್ತಾರೆ. ಈ ಕೇಸಲ್ಲೂ ಸಹಿತ ಅದೇ ಒಂದು ಇದರಲ್ಲಿ ಅಂದ್ರೆ ಆ ಒಂದು ರೀಸನ್ಗೆನೆ ಸಹಿತ ದರ್ಶನ್ ಅವರಿಗೆ ಅವರ ಪತ್ನಿ ಮತ್ತೆ ಮಗನ ಜೊತೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ನಥಿಂಗ್ ಸ್ಪೆಷಲ್. ಪ್ರತಿಯೊಬ್ಬ ಆರೋಪಿಗೂ ಸಹಿತ ಪೊಲೀಸರು ಈ ಒಂದು ಪ್ರಕ್ರಿಯೆಯನ್ನೇ ಮಾಡ್ತಾರೆ. ಯಾಕಂತಂದ್ರೆ ಅವ್ರ ಕುಟುಂಬಕ್ಕೆ ಎಲ್ಲೋ ಹೋಗ್ಬಿಟ್ಟಿದ್ದಾನೆ ಅನ್ನೋ ಒಂದು ಭಾವನೆ ಇರಬಾರ್ದು. ಮಾಧ್ಯಮದ ಮೂಲಕ ಎಷ್ಟೇ ಕೇಳ್ಬೋದು, ಆದ್ರೆ ಅಧಿಕೃತವಾಗಿ ಮನೆಯವರಿಗೆ ಫೋನ್ ಮಾಡಿ ಅರೆಸ್ಟ್ ಆಗಿರೋದ್ರ ಬಗ್ಗೆ ಮಾಹಿತಿಯನ್ನು ಕೊಡುವಂಥದ್ದು ಪೊಲೀಸರ ಕೆಲಸ. ಅದನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇಲ್ಲೂ ಸಹಿತ ಆ ರೀತಿಯಾಗಿ ಅವಕಾಶ ಮಾಡಿದ್ದಾರೆ. ಆಗ ದರ್ಶನ್ ಅವರು ಅವರ ಪತ್ನಿ ಮತ್ತೆ ಮಗನ ಜೊತೆ ಇಬ್ಬರ ಜೊತೆಲೂ ನಾನು ಏನು ಮಾಡಿಲ್ಲ, ನನಗೂ ಈ ಕೊಲೆಗೂ ಸಂಬಂಧ ಇಲ್ಲ, ಮತ್ತೆ ನನ್ನನ್ನ ಬಿಟ್ಟುಬಿಡಿ ಅನ್ನೋ ರೀತಿಯಲ್ಲಿ, ನಾನು ಇದನ್ನ ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಅವರು ಹೇಳ್ಕೊಂಡಿದ್ದಾರೆ. ಅದಾದ್ಮೇಲೆ ಸುಶಾಂತ್ ಏನಿದ್ದಾರೆ, ಇವರು ವಿಜಯಲಕ್ಷ್ಮಿ ಅವರ ಬ್ರದರ್, ಇವರ ಬ್ರದರ್ ಆಗಿರೋ ಕಾರಣವಾಗಿ ಅವರನ್ನ ಅವ್ರ ಮೂಲಕವಾಗಿ ಹೋಗಿ ಭೇಟಿಯನ್ನ ಮಾಡಿದ್ರು. ಅದರಂತೆ ಸುಶಾಂತ್ ಅವರ ಮೂಲಕವಾಗಿನೇ ಅನಿಲ್ ಅಂತ ಹೇಳಿ ಏನು ವಕೀಲರೊಬ್ಬರು ಇದ್ದಾರೆ, ಅವರು ಈ ಕೇಸಿನ 11-12 ಜನ ಆರೋಪಿತರು ಏನಿದ್ದಾರೆ ಅವ್ರು ಯಾರಿಗೂ ವಕಾಲತ್ತು ಹಾಕಲ್ಲ, ಕೇವಲ ದರ್ಶನ್ ಅವರಿಗೆ ಮಾತ್ರ ನಾನು ವಕಾಲತ್ತು ಹಾಕ್ತೀನಿ ಅನ್ನೋದನ್ನ ಮಾಹಿತಿಯನ್ನು ನೀಡಿದ್ರು. ವಕೀಲರಿಗೆ ನೇರವಾಗಿ ಭೇಟಿ ಮಾಡಕ್ ಬಿಡ್ಲಿಲ್ಲ, ಆದ್ರೆ ಕುಟುಂಬಸ್ಥರಿಗೆ ನೇರವಾಗಿ ಭೇಟಿ ಮಾಡಕ್ ಬಿಟ್ರು. ಅಲ್ಲೂ ಸಹಿತ ದರ್ಶನ್ ಅವರು ರಿಕ್ವೆಸ್ಟ್ ಮಾಡಿದ್ರು, ವಕೀಲರಿಗೆ ಹೇಳಿ ಅಂತ ಹೇಳಿದ್ದು ಸಹಿತ ಅದನ್ನೇ, ವಕೀಲರಿಗೆ ನಾನೇನು ಮಾಡಿಲ್ಲ, ನಾನೇನು ತಪ್ಪು ಮಾಡಿಲ್ಲ, ಸುಮ್ಮನೆ ನನ್ನನ್ನು ಸೇರಿಸಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತೆ ಇನ್ನೊಂದು ವಿಷಯ ಏನಂತ ಅಂದ್ರೆ, ಯಾವುದೇ ಒಬ್ಬ ಆರೋಪಿ ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ಆಗ್ಲಿ ಅಥವಾ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಾಗ್ಲಿ ಆತ ನಾನೇ ತಪ್ಪು ಮಾಡಿದ್ದೀನಿ ಅಂತ ಹೇಳ್ಕೊಂಡ ಅಂದ್ರೆ he will get convicted. ಆತನನ್ನ ಕನ್ವಿಕ್ಷನ್ ಮಾಡ್ಲಿಕ್ಕೆ ತುಂಬಾ ಸುಲಭವಾಗಿ, ತುಂಬಾ ಅನುಕೂಲವಾಗಿ ಕಾನೂನಿಗೆ ಸಾಧ್ಯವಾಗುತ್ತೆ. ಆತ ನಾನು ಮಾಡಿಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ಇದು ಹೇಗಾಯ್ತು ನನಗೇನು ಗೊತ್ತಿಲ್ಲ, ನನ್ನ ಕಾನ್ಶಿಯಸ್ ಅಲ್ಲಿ ಇದು ಯಾವುದೂ ಇಲ್ಲ ಅಂದಾಗ ಮಾತ್ರನೇ ಆತ ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕ ಹೋರಾಟವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ದರ್ಶನ್ ಅವರ ಹೇಳಿಕೆಯು ಕೂಡ ಇದರ ಒಂದು ಭಾಗವೇ ಹೊರತು ಬೇರೆ ಏನು ಅಲ್ಲ ಅನ್ನೋದು ಸದ್ಯ ಪೊಲೀಸರು ಹೇಳೋದು. ಪೊಲೀಸರ ಪ್ರಕಾರ ಪ್ರೈಮಾಫಸಿಯಲ್ಲಿ ದರ್ಶನ್ ಭಾಗಿಯಾಗಿರೋದಿದೆ, ದರ್ಶನ್ ಅವರು ಅವರ ಬೆಲ್ಟ್ನಿಂದ ಹೊಡೆದಿದ್ದಾರೆ ಅನ್ನೋದಕ್ಕೆ ಕೆಲವು ಸಾಕ್ಷಿ ಆಧಾರಗಳಿದ್ದಾವೆ, ಕೆಲವು ಐ ವಿಟ್ನೆಸ್ಗಳಿದ್ದಾವೆ. ಮತ್ತೆ ಈಗಾಗಲೇ ಆ ಒಂದು ಕಾರ್ ಶೆಡ್ಡಿಗೆ ಬಂದಿದ್ರು, ಆ ಶೆಡ್ನಲ್ಲಿ ಹಲ್ಲೆ ಮಾಡಿದ್ರು, ಆ ಶೆಡ್ನಲ್ಲಿ ರಾತ್ರಿ ಹೊತ್ತಿನಲ್ಲಿ ಅಲ್ಲಿ ಇದ್ರು ಅನ್ನೋದಕ್ಕೆ ಬೇಕಾದಷ್ಟು ಎವಿಡೆನ್ಸ್ಗಳಿದ್ದಾವೆ. ಮತ್ತೆ ಅವರ ಟವರ್ ಡಂಪ್ ಅಲ್ಲೇ ಸಿಕ್ಕಿದೆ, ಅಂದ್ರೆ ನೆಟ್ವರ್ಕ್ ಅಲ್ಲೇ ಸಿಕ್ಕಿದೆ, ಅವ್ರ ಜೊತೆ ಇದ್ದಂತ ಬೇರೆ ಬೇರೆ ವ್ಯಕ್ತಿಗಳ ಜೊತೆ ಸೈಮಲ್ಟೇನಿಯಸ್ಲಿ ಕಾಂಟ್ಯಾಕ್ಟ್ ಇದ್ದಾರೆ.
Okay,
ಅದಾದ್ಮೇಲೆ ಅಲ್ಲಿ ಇದ್ದಿದ್ದಂಥದ್ದಕ್ಕೆ ಬೇಕಾದಂಥ CCTV ಫುಟೇಜ್ಗಳಿದ್ದಾವೆ. ಇದೆಲ್ಲದೂ ಕೂಡ ಇರೋದ್ರಿಂದ ತನಿಖೆ ಮುಂದಿನ ಹಂತದಲ್ಲಿ ಯಾವ್ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗತ್ತೆ ಮಲ್ತೇಶ್.
thank you Prajwal. ನಂತರದ ಹಂತದಲ್ಲಿ ನಿಮ್ಮನ್ನ ಸಂಪರ್ಕ ಮಾಡ್ತೇವೆ. ಇದೆಲ್ಲ ನಂತರದಲ್ಲಿ ಇದರ ಜೊತೆಗೆ.